ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ HURULI SANGTI ಅಥವಾ ಹುರುಳಿ ಗಂಜಿನೂ ಅನ್ಬೋದು ನಾವು. ಇದನ್ನು ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವು. ಇದನ್ನು ಒಂದು ಸಲ ಕುಡಿದ್ರೆ ಸಾಕು, ಬೆನ್ನು ನೋವು, ಸೊಂಟ ನೋವು ಹೋಗಿ ಮೂಳೆಗಳು ಕಬ್ಬಿಣದ ಹಾಗೆ ಗಟ್ಟಿ ಆಕ್ಕಾವು. ಇದನ್ನು ಮಾಡೋದು ಭಾಳ ಅಂದ್ರೆ ಭಾಳ ಈಸಿನೂ ಹೌದು. ಫಸ್ಟಿಗೆ ನಾನು ಹುರುಳಿ ಕಾಳನ್ನು ತೊಗೊಂಡೀನಿ. ನೋಡ್ಬೋದಿಲ್ಲಿ ಎರಡು ಥರ ಹುರುಳಿ ಕಾಳು ಬರ್ತಾವು, ನಿಮ್ಗೆ ಯಾವ್ದು ಬೇಕು ಅದು ತೊಗೊಂಡು ಮಾಡ್ಕೊರಿ. ನಾನಿಲ್ಲೇ 1.5 ಕಪ್ಪಷ್ಟು ಈ ಹುರುಳಿ ಕಾಳನ್ನು ಹಾಕ್ಕೊಳಕತ್ತೀನಿ. ಇದನ್ನು ಚಲೋ ಹುರ್ಕೋಬೇಕು, ಅಂದ್ರೆ ಘಮ ಬರ್ತೈತಿ, ಮನೆಯೆಲ್ಲ ಇದ್ರದ್ದು ವಾಸನೆ ಹರಡಿರ್ತೈತಿ. ಆ ಥರ ವಾಸನೆ ಬರೋ ಮಟ್ಟ ಚಲೋ ತಂಗೆ ಹುರ್ಕೋಬೇಕು ಇವನ್ನ. ನೋಡ್ಬೋದಿಲ್ಲಿ ಕಲರ್ ಚೇಂಜ್ ಆಗೈತೆ ಮತ್ತು ಈ ಥರ ಕಲರ್ ಬರ್ಬೇಕು. ಆ ಥರ ನಾವು ಹುರಿದು ತಣ್ಣಗಾಗಕ್ಕೆ ಬಿಡಬೇಕು. ಇದರಿಂದ ಇನ್ನೂ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವು. ಹುರುಳಿಕಾಳು ಮಧುಮೇಹ ಮತ್ತು ಹೃದ್ರೋಗ, ಮೂತ್ರಪಿಂಡದ ಕಲ್ಲುಗಳನ್ನು ಕರಗಿಸ್ತೈತಿ, ಅಸ್ತಮ, ಬೊಜ್ಜು, ಶೀತ ಇದಕ್ಕೆಲ್ಲ ಇದು ಮನೆ ಮದ್ದು. ಇವೆಲ್ಲ ಕಾಳು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೂರ್ತಿ ನುಣ್ಣಗೆ ರುಬ್ಕೋಬೇಕು. ಪೌಡರ್ ಗತೆ ಆಗಬೇಕಿದು. ಆ ಥರ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವು. ನೀವು ಟ್ರೈ ಮಾಡಿರಿ ಒಂದ್ಸಲ ಇದನ್ನು ಕುಡಿದು. ದಿನ ಬೆಳಿಗ್ಗೆ ಎದ್ದು ಕೂಡಲೇ ಕುಡಿದ್ರಂತೂ ಭಾಳ ಚಲೋ, ಖಾಲಿ ಹೊಟ್ಟೆ ಒಳಗೆ ನಾಷ್ಟಾನೂ ಬೇಕಾಗಂಗಿಲ್ಲ ಇದನ್ನು ಕುಡಿದ್ರೆ. ಇದನ್ನು ನೀವು ಜಾಸ್ತಿನೂ ಮಾಡ್ಕೋಬೋದು. ನಾನಿಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಳಕತ್ತೀನಿ. ಒಂದು ತಿಂಗಳ ಮಟ್ಟ ಏನೂ ಆಗಂಗಿಲ್ಲ ಇದಕ್ಕೆ. ಒಂದು ತಿಂಗ್ಳು ಯಾಕೆ ಇನ್ನೂ ಜಾಸ್ತಿ ಇಟ್ಟರೂ ಏನೂ ಆಗಂಗಿಲ್ಲ. ನೀವು ಇನ್ನೂ ಜಾಸ್ತಿ ಇದು ಪೌಡರ್ ಬೇಕಂದ್ರೆ ಗಿರ್ನಿಗೂ ಹಾಕಿಸ್ಕೋಬೋದು ಹುರಿದು. ಈಗ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಫಸ್ಟಿಗೆ ನಾನು 1.5 ಗ್ಲಾಸಷ್ಟು ನೀರು ಹಾಕ್ಕೊಳಕತ್ತೀನಿ. ನಿಮಗೆ ಇದಕ್ಕೆ ಬೇಕಂದ್ರೆ ಬೆಲ್ಲ ಅಥವಾ ಸಕ್ಕರೆನೂ ಹಾಕ್ಕೋಬೋದು. ಬೆಲ್ಲ ಹಾಕಿದರೆ ಇದು ಟೇಸ್ಟ್ ಚಲೋ ಅನ್ನಿಸ್ತೈತಿ. ನಾನಿಲ್ಲೇ 2 ಸ್ಪೂನಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಚಿಟಿಗೆ ಅಷ್ಟು ಉಪ್ಪು ಹಾಕ್ಕೊಂಡೀನಿ. ಇದು ರುಚಿ ಚಲೋ ಅನ್ನಿಸ್ತೈತಿ. ಹಂಗೆ ಇದಕ್ಕೆ ಒಂದು 3-4 ಟೇಬಲ್ ಸ್ಪೂನಷ್ಟು ಈ ಹುರುಳಿಕಾಳು ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ನೋಡ್ಕೊಂಡು ಹಾಕೋರಿ. ನಾನಿಲ್ಲೇ ಒಂದು 3-4 ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದೇನು ಗಂಟದು ಆಗಂಗಿಲ್ಲ, ಹಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಗಟ್ಟಿ ಆಗೋ ಮಟ್ಟ. ಈಗ ಇಷ್ಟು ತೆಳ್ಳಗೈತಲ್ಲ ಇದು, ಹಂಗೆ ನಾವು ಗ್ಯಾಸ್ ಮ್ಯಾಗ ಇಟ್ಕೊಂಡು ಈ ಥರ ತಿರುಗಿಸ್ಕೊತ ಇದ್ರೆ ತಾನೇ ಈ ಥರ ಗಟ್ಟಿ ಹಾಕ್ಕೊಂತ ಬರ್ತೈತಿ. ಈ ಥರ ಗಟ್ಟಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕೋಬೇಕು. ನಿಮಗೆ ಬೇಕಂದರೆ ಇದಕ್ಕೆ ಲವಂಗ ಇರ್ತೈತಲ್ಲ, ಅದ್ರದ್ದು ಪುಡಿನೂ ಹಾಕೋಬೋದು. ಇದನ್ನು ಸ್ವಲ್ಪ ಅದನ್ನು ಸ್ವಲ್ಪ ಹಾಕ್ಕೊಂಡ್ರು ನಡಿತೈತಿ, ಇಲ್ಲ ಎರಡ್ರದಾಗ ಒಂದು ಹಾಕ್ಕೊಂಡ್ರು ನಡಿತೈತಿ. ಅದನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಲು ನಿಮಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕೋರಿ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡೆ ಫಸ್ಟ್. ನನಗದು ಸಾಕಾಗಲಿಲ್ಲ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ಬೇಕನ್ನಿಸ್ತು. ಅದಕ್ಕೆ ನಾನು ಅದು ಇನ್ನೊಂದು ಅರ್ಧ ಗ್ಲಾಸ್ ಉಳ್ದಿತ್ತಲ್ಲ, ಅದನ್ನು ಹಾಲು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಏನು ಜಾಸ್ತಿನೂ ಐಟಮ್ಸ್ ಯೂಸ್ ಮಾಡಿಲ್ಲ, ಬರೀ ಹಾಲು, ಬೆಲ್ಲ, ನೀರು, ಉಪ್ಪು, ಇದು ಹುರುಳಿ ಪೌಡರ್ ಅಷ್ಟೇ ನಾ ಯೂಸ್ ಮಾಡಿದ್ದು. ಈಗ ಇದು ರೆಡಿ ಆತು. ಇದಕ್ಕೆ ಲಾಸ್ಟಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋಬೇಕು. ಇದನ್ನು ಮರಿಬ್ಯಾಡ್ರಿ, ಇದನ್ನು ಹಾಕೋರಿ, ಅಂದರೆ ಟೇಸ್ಟ್ ಮಸ್ತ್ ಬರ್ತೈತಿ. ಇದನ್ನು ಬಾಣಂತಿಯರಿಗೆ ದಿನಾ ಕೊಡ್ತಾರೆ, ಯಾಕಂದ್ರೆ ಅವ್ರಿಗೂ ಭಾಳ ಚಲೋ ಇದು ಹೆಲ್ತಿಗೆ. ಇದನ್ನು ಬಿಸಿ ಇದ್ದಾಗೂ ಕುಡಿಬೋದು, ತಣ್ಣಗೆ ಇದ್ದಾಗೂ ಕುಡಿಬೋದು, ಎರಡು ಚಲೋ ಅನ್ನಿಸ್ತೈತಿ. ಈ HURULI SANGTI video ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜುಕಿರೋ ಬೆಲ್ ಬಟನ್ನು ಒಂದ್ಸಲ ಕ್ಲಿಕ್ ಮಾಡಿರಿ. ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಇನ್ನೂ ಹೊಸ ಹೊಸ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.